ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಶ್ಚಿತಾರ್ಥ ಅಥವಾ ವಿವಾಹ ಪೂರ್ವ ನಿಶ್ಚಿತಾರ್ಥಕ್ಕೆ ಶುಭ ನಕ್ಷತ್ರವನ್ನು ಆಯ್ಕೆ ಮಾಡುವುದು ಬಹಳ ಮುಖ್ಯ. ಏಕೆಂದರೆ ಅದು ವಿವಾಹಕ್ಕೆ ಶಕ್ತಿಯುತವಾದ ಸ್ವರವನ್ನು ಹೊಂದಿಸುತ್ತದೆ ಮತ್ತು ಮದುವೆಯು ಹೊಸ ಸಂಬಂಧದಲ್ಲಿ ಇಬ್ಬರನ್ನು ಸೇರಿಸುವ ಪವಿತ್ರ ಬಂಧವಾಗಿದೆ. ಈ ಸಂಬಂಧದ ಆಧಾರವೇನೆಂದರೆ ಪ್ರೀತಿ ಮತ್ತು ವಿಶ್ವಾಸ. ಆದರೆ ಕೆಲವೊಮ್ಮೆ ಈ ಪವಿತ್ರ ಸಂಬಂಧದ ಗಂಟು ತುಂಬ ಸಡಿಲವಾಗುತ್ತದೆ. ಎಷ್ಟೇ ಪ್ರಯತ್ನ ಮಾಡಿದರೂ ಜನರು ತಮ್ಮ ಸಂಬಂಧವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದರ ಅಂತ್ಯವು ಕೇವಲ ಒಂದು ಪದ, ವಿಚ್ಛೇದನದಲ್ಲಿ ನಿಲ್ಲುತ್ತದೆ. ನಮ್ಮ ಜ್ಯೋತಿಷ್ಯದಲ್ಲಿ ಈ ಸಂಬಂಧದ ವಿಘಟನೆಗೆ ಅಶುಭ ನಕ್ಷತ್ರಗಳು ಕಾರಣವೆಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ನಮ್ಮ ಜ್ಯೋತಿಷಿಗಳು ಶುಭ ನಕ್ಷತ್ರಗಳಲ್ಲಿ ಮದುವೆಯಾಗಲು ಸಲಹೆ ನೀಡುತ್ತಾರೆ. ಹಿಂದೂ ಧರ್ಮಶಾಸ್ತ್ರದಲ್ಲಿ ಮದುವೆಯು ಮಂಗಳಕರ ನಕ್ಷತ್ರದೊಂದಿಗೆ ಮಾಡಬೇಕು ಎಂದು ಹೇಳುತ್ತದೆ. ಇದರಿಂದ ಅವರ ವೈವಾಹಿಕ ಜೀವನವು ಸಂತೋಷದಿಂದ ಕೂಡಿರುತ್ತದೆ ಮತ್ತು ದೀರ್ಘಕಾಲ ಇರುತ್ತದೆ. ಜ್ಯೋತಿಷ್ಯದಲ್ಲಿ ಒಟ್ಟು 27 ನಕ್ಷತ್ರ ಪುಂಜಗಳನ್ನು ವಿವರಿಸಲಾಗಿದೆ. ಇವುಗಳಲ್ಲಿ ಶುಭ ನಕ್ಷತ್ರಗಳು ಯಾವುದೆಂದು ತಿಳಿಯುತ್ತಾ ಹೋಗೋಣ. ಸಾಂಪ್ರದಾಯಿಕವಾಗಿ ಶಿಫಾರಸು ಮಾಡಲಾದ ಅತ್ಯಂತ ಶುಭ ನಕ್ಷತ್ರಗಳು ಯಾವುದೆಂದರೆ, ಮೊದಲಿಗೆ ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರವು 4ನೇ ಸ್ಥಾನದಲ್ಲಿ ಬರುತ್ತದೆ. ವೃತ್ತಿ, ಪ್ರೀತಿ, ವ್ಯಾಪಾರ, ಮದುವೆ ಇತ್ಯಾದಿಗಳಿಗೆ ರೋಹಿಣಿ ನಕ್ಷತ್ರವನ್ನು ಮಂಗಳಕರ ನಕ್ಷತ್ರವೆಂದು ಪರಿಗಣಿಸಲಾಗುತ್ತದೆ. ರೋಹಿಣಿ ನಕ್ಷತ್ರದವರ ಜಾತಕದಲ್ಲಿ ಪ್ರೀತಿಯೊಂದಿಗೆ ವೈವಾಹಿಕ ಜೀವನವು ಅನುಕೂಲಕರ ಫಲಿತಾಂಶವನ್ನು ತರುತ್ತದೆ. ರೋಹಿಣಿ ನಕ್ಷತ್ರದವರ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ಅವರ ತಮ್ಮ ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳನ್ನು ಎದುರಿಸುವುದಿಲ್ಲ. ಮತ್ತು ಚಂದ್ರ ಆಡಳಿತ ಗ್ರಹವಾಗಿದ್ದು ಪ್ರೀತಿ, ಆಕರ್ಷಣೆ ಮತ್ತು ಫಲವತ್ತತೆಯನ್ನು ಸಂಕೇತಿಸುತ್ತದೆ. ಭಾವನಾತ್ಮಕ ಬಂಧ ಮತ್ತು ದೀರ್ಘಕಾಲೀನ ಪ್ರೀತಿಯಾಗಿ ಅತ್ಯುತ್ತಮವಾಗಿರುತ್ತದೆ. ಮೃಗಶಿರ ನಕ್ಷತ್ರವು ಸೂಕ್ಷ್ಮ ಬುದ್ಧಿವಂತಿಕೆಯ ಮತ್ತು ಪರಸ್ಪರ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೊಂದಿದ್ದು ಸ್ನೇಹ ಮತ್ತು ಸಂಬಂಧಗಳಲ್ಲಿ ಹೊಸ ಆರಂಭಗಳಿಗೆ ಸೂಕ್ತವಾಗಿರುತ್ತದೆ.
ಈ ನಕ್ಷತ್ರದ ಮಂಗಳ ಗ್ರಹದ ಶಕ್ತಿಯನ್ನು ಹೊಂದಿದ್ದು ಅಧಿಕ ಶಕ್ತಿಶಾಲಿ, ಧೈರ್ಯಶಾಲಿ ಮತ್ತು ದಕ್ಷ ವ್ಯಕ್ತಿತ್ವವನ್ನು ನೀಡುತ್ತದೆ. ಈ ನಕ್ಷತ್ರವು 5ನೇ ಪಾದದಲ್ಲಿ ಇರುತ್ತದೆ. ಉತ್ತರ ಫಾಲ್ಗುಣಿ ನಕ್ಷತ್ರ. ಉತ್ತರ ಫಾಲ್ಗುಣಿ ನಕ್ಷತ್ರ ವೈದಿಕ ಜ್ಯೋತಿಷ್ಯದ 12ನೇ ನಕ್ಷತ್ರವಾಗಿರುತ್ತದೆ. ಸೂರ್ಯ ಇದರ ಆಡಳಿತ ಗ್ರಹವಾಗಿರುತ್ತದೆ. ಆದರ್ಶ ದಾಂಪತ್ಯ ದಂಪತಿಗಳಿಗೆ ಉತ್ತರ ಫಾಲ್ಗುಣಿ ನಕ್ಷತ್ರವು ತುಂಬ ಮಂಗಳಕರವಾಗಿರುತ್ತದೆ. ಈ ನಕ್ಷತ್ರದವರನ್ನು ವಿವಾಹವಾಗುವುದರಿಂದ ನವದಂಪತಿಗಳು ಶಿವ ಪಾರ್ವತಿಯರ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿದ ಜನರೂ ಕೂಡ ಹರ್ಷಚಿತ್ತದಿಂದ ಕೂಡಿರುತ್ತಾರೆ ಮತ್ತು ಉದಾರ ಸ್ವಭಾವದವರಾಗಿರುತ್ತಾರೆ. ಹಸ್ತ ನಕ್ಷತ್ರ ಜ್ಯೋತಿಷ್ಯದಲ್ಲಿ 13ನೇ ಸ್ಥಾನವನ್ನು ಹೊಂದಿರುತ್ತದೆ. ಚಂದ್ರ ಇದರ ಆಡಳಿತ ಗ್ರಹವಾಗಿರುತ್ತದೆ. ಹಸ್ತ ನಕ್ಷತ್ರವು ಮುಖ್ಯವಾಗಿ ಆಕರ್ಷಣೆಯೊಂದಿಗೆ ಸಂಬಂಧಿಸಿದೆ. ಇದು ಇಬ್ಬರ ವ್ಯಕ್ತಿಗಳ ನಡುವೆ ದೈಹಿಕ ಮತ್ತು ಭಾವನಾತ್ಮಕ ಬಾಂಧವ್ಯವನ್ನು ಸೃಷ್ಟಿಸುತ್ತದೆ. ಈ ನಕ್ಷತ್ರದ ವಿಶೇಷವೆಂದರೆ ಈ ನಕ್ಷತ್ರದಲ್ಲಿ ಹುಟ್ಟಿದವರು, ಅದರಲ್ಲೂ ಪುರುಷರು ತುಂಬ ಶಾಂತ ಮತ್ತು ನಾಚಿಕೆ ಸ್ವಭಾವದವರು ಮತ್ತು ಮಹಿಳೆಯರು ತುಂಬ ಮಾತನಾಡುವ ಮತ್ತು ಅಭಿವ್ಯಕ್ತಿಶೀಲರು. ಆದ್ದರಿಂದ ಈ ಜೋಡಿಗಳ ಹೊಂದಾಣಿಕೆಯನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅವರ ದಾಂಪತ್ಯ ಜೀವನ 7 ಜನ್ಮಗಳ ಸಂಬಂಧವಿದ್ದಂತೆ, ಏಕೆಂದರೆ ಈ ನಕ್ಷತ್ರದ ಆಡಳಿತ ಗ್ರಹ ಚಂದ್ರ. ಚಂದ್ರನನ್ನು ಪ್ರೀತಿ, ಬಾಂಧವ್ಯ, ಶಿಸ್ತು ಇತ್ಯಾದಿಗಳ ಅಂಶವೆಂದು ಪರಿಗಣಿಸಲಾಗುತ್ತದೆ. ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರವು ವೈದಿಕ ಜ್ಯೋತಿಷ್ಯದಲ್ಲಿ 15ನೇ ಸ್ಥಾನದಲ್ಲಿ ಬರುತ್ತದೆ. ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದ ಯುವಕ ಯುವತಿಯರು ಪರಸ್ಪರ ಒಪ್ಪಿಕೊಳ್ಳುವ ಮನೋಭಾವವನ್ನು ಹೊಂದಿರುತ್ತಾರೆ. ಈ ಜನರ ನಡುವೆ ಹೊಂದಾಣಿಕೆಯ ಬಗ್ಗೆ ಉತ್ತಮ ತಿಳುವಳಿಕೆ ಇರುತ್ತದೆ. ಅದಕ್ಕಾಗಿಯೇ ಅಂತಹ ದಂಪತಿಗಳಲ್ಲಿ ಯಾವುದೇ ಜಗಳಗಳು ಇರುವುದಿಲ್ಲ. ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ನಾಚಿಕೆ ಮತ್ತು ಪ್ರಾಮಾಣಿಕ ಸ್ವಭಾವದವರು. ಅವರು ನೇರ ಸ್ವಭಾವದವರು ಸಹ ಆಗಿರುತ್ತಾರೆ. ಆದರೆ ಪುರುಷರು ತುಂಬ ಮಾತನಾಡುವ ಮತ್ತು ನೇರ ಹೇಳಲು ಹಿಂಜರಿಯದ ಸ್ವಭಾವದವರು. ಸ್ವಾತಿ ನಕ್ಷತ್ರಕ್ಕೆ ಭರಣಿ ನಕ್ಷತ್ರವು ಅತ್ಯುತ್ತಮ ಹೊಂದಾಣಿಕೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಸ್ವಾತಿ ನಕ್ಷತ್ರಕ್ಕೆ ಆಡಳಿತ ಗ್ರಹ ರಾಹು ಆಗಿರುತ್ತದೆ. ಅನುರಾಧ ನಕ್ಷತ್ರ. ಅನುರಾಧ ನಕ್ಷತ್ರವು 17ನೇ ಸ್ಥಾನದಲ್ಲಿರುತ್ತದೆ. ಇದರ ಆಡಳಿತ ಗ್ರಹ ಶನಿಯಾಗಿರುತ್ತದೆ. ಅನುರಾಧ ನಕ್ಷತ್ರದಲ್ಲಿ ಜನಿಸಿದವರು ತುಂಬ ಭಾವನಾತ್ಮಕ ಮತ್ತು ಸೂಕ್ಷ್ಮ ಸ್ವಭಾವದವರಾಗಿರುತ್ತಾರೆ. ಪುರುಷನು ತನ್ನ ಸಂಗಾತಿಯ ಭಾವನೆಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುತ್ತಾರೆ ಮತ್ತು ಆಸೆಗಳನ್ನು ಸಹ ಗೌರವಿಸುತ್ತಾರೆ.
ಅನುರಾಧ ನಕ್ಷತ್ರಕ್ಕೆ ರೋಹಿಣಿ ಮತ್ತು ಉತ್ತರ ಫಾಲ್ಗುಣಿ ನಕ್ಷತ್ರಗಳು ಉತ್ತಮ ಹೊಂದಾಣಿಕೆ ಎಂದು ಪರಿಗಣಿಸಲಾಗುತ್ತದೆ. ಮೂಲ ನಕ್ಷತ್ರ. ಮೂಲ ನಕ್ಷತ್ರವು 19ನೇ ಸ್ಥಾನದಲ್ಲಿದ್ದು ಇದರ ಆಡಳಿತ ಗ್ರಹ ಕೇತು ಆಗಿರುತ್ತದೆ. ಮೂಲ ನಕ್ಷತ್ರದವರು ತಮ್ಮ ವೈವಾಹಿಕ ಜೀವನದಲ್ಲಿ ಬಲವಾದ ಬಾಂಧವ್ಯ ಮತ್ತು ನಿರ್ಧಾರಬದ್ಧವಾಗಿರುತ್ತಾರೆ ಮತ್ತು ಅವರು ಸಂತೋಷ, ಪ್ರಗತಿ ಮತ್ತು ನೆಮ್ಮದಿ ತಂದುಕೊಡುತ್ತಾರೆ ಎಂದು ಹೇಳಲಾಗುತ್ತದೆ. ಅದು ಕೇವಲ ಉತ್ತಮ ದೃಷ್ಟಿಯಲ್ಲಿದ್ದಾಗ ಎಂದು ಪರಿಗಣಿಸಲಾಗುತ್ತದೆ. ರೇವತಿ ನಕ್ಷತ್ರ. ರೇವತಿ ನಕ್ಷತ್ರ ನಕ್ಷತ್ರ ಪುಂಜಗಳಲ್ಲಿ ಕೊನೆಯ ಇದ್ದು ಇದರ ಆಡಳಿತ ಗ್ರಹ ಬುಧ. ಕೊನೆಯ ಸ್ಥಾನದಲ್ಲಿ ಬರುವ ರೇವತಿ ನಕ್ಷತ್ರವು ವೈವಾಹಿಕ ಜೀವನಕ್ಕೆ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ರೇವತಿ ನಕ್ಷತ್ರದ ಮಹಿಳೆಯರು ಸ್ವಾತಂತ್ರ್ಯ ಸ್ವಭಾವದವರು. ಯಾರಿಂದಲೂ ಒತ್ತಡಕ್ಕೆ ಒಳಗಾಗುವುದು ಇಷ್ಟವಿರುವುದಿಲ್ಲ. ರೇವತಿ ನಕ್ಷತ್ರದವರನ್ನು ಮದುವೆಯಾದವರು ಏಳೇಳು ಜನ್ಮಗಳಲ್ಲಿ ಜೊತೆಯಲ್ಲಿರುತ್ತಾರೆ ಎಂದು ನಮ್ಮ ವೇದಿಕ್ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಇಷ್ಟು ವೇದಿಕ್ ಜ್ಯೋತಿಷ್ಯದಲ್ಲಿ ನಿಶ್ಚಿತಾರ್ಥ ಅಥವಾ ವಿವಾಹ ಪೂರ್ವ ನಿಶ್ಚಿತಾರ್ಥಕ್ಕೆ ಶುಭ ನಕ್ಷತ್ರವನ್ನು ಆಯ್ಕೆ ಮಾಡುವುದರ ವಿಚಾರ ತಿಳಿದುಕೊಂಡೆವು. ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳಲು ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.